ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ suhas shetty ಕೊಲೆ ಪ್ರಕರಣ ಸಂಬಂಧ ಬಿಜೆಪಿ ನಾಯಕರು ನೀಡುತ್ತಿರುವ ಹೇಳಿಕೆಗಳಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಕಿಡಿಕಾರಿದ್ದಾರೆ. suhas shetty ಕೊಲೆ ಪ್ರಕರಣದ ನಂತರ ಇದೇ ಮೊದಲ ಬಾರಿಗೆ the federal ಕರ್ನಾಟಕಕ್ಕೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ಕೊಲೆ ಪ್ರಕರಣದಲ್ಲಿ ಬಿಜೆಪಿ ನಾಯಕರು ಕರಾವಳಿ ಜಿಲ್ಲೆಗೆ ಬೆಂಕಿ ಹಚ್ಚಲು ಹೊರಟಿದ್ದರು, ಜನರನ್ನು ಕೆರಳಿಸುತ್ತಿದ್ದಾರೆ ಎಂದು ಹೇಳಿದ್ದಾರೆ.
ನೋಡಿ, ಇದೆಲ್ಲ ಸುಮ್ಮನೆ ಅವರು ಎಲ್ಲ ಥರ ರಾಜಕೀಯ ಹುಡುಕ್ ಹೋಗ್ತಾರೆ. ಮತ್ತು ಇಂಥ ಒಂದು ಘಟನೆಗಳಾದಾಗ ಅದು ಅವರ ಅದರಲ್ಲಿ ಈ ಕೋಮುವಾದದ ಒಂದು ಸಿದ್ಧಾಂತನ ಉಪಯೋಗಿಸ್ಕೊಂಡು ಜನರನ್ನ, ಇದು ಅವರ ಪರವಾಗಿ ಇವ್ರ ಪರವಾಗಿ ಅಂತಲ್ಲ, ಅವ್ರಿಗೆ ಜನರ ಬೆಂಬಲ ಗಳಿಸ್ಕೋಬೇಕು. ಜನರಿಗೆ ಅವ್ರಿಗೆ ಈ ಕೋಮುವಾದದ ಕಡೆ ಅವ್ರನ್ನ ಆ ವಾಲಿಸ್ಬೇಕು. ಮತ್ತು ಎಲ್ಲೋ ಓ ಹಿಂದೂಗಳನ್ನ ಸಾಯಿಸ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಒಬ್ಬ ಅಶರಫ್ ಅಂತ ಒಬ್ಬ ಹುಡುಗ ಪಾಪ ಅಮಾಯಕ, ಈ suhas shetty ಆದರೂ ಅವನೊಬ್ಬ ರೌಡಿ ಶೀಟ್ರು, ಎರಡು ಕೊಲೆ ಪ್ರಕರಣಗಳಲ್ಲಿ ಅವನು ಆರೋಪಿಯಾಗಿದ್ದಾನೆ. ಒಬ್ಬ ಹಿಂದೂನ ಸಾಯಿಸಿ, ಒಬ್ಬ ದಲಿತನ ಸಾಯಿಸಿದ್ದಾನೆ, ಒಬ್ಬ ಮುಸಲ್ಮಾನ ಸಾಯಿಸಿದ್ದಾನೆ. ಸೊ ಅವನೊಬ್ಬ ಕೊಲೆ ಆರೋಪಿ, ರೌಡಿ ಶೀಟ್ರು, ಅದೊಂದು ಬೇರೆ ಥರ ಪ್ರಕರಣ. ಇನ್ನೊಬ್ಬ ಪಾಪ ಅಶರಫ್ ಅಂತ ಹುಡುಗ, ಅವ್ನಿಗೆ ಏನೂ ಗೊತ್ತಿಲ್ಲ, ಬಡಪಾಯಿ ಬಡವ, ಯಾವ ಸುಮ್ಮನೆ ಈ ಒಂದು ಅನಾವಶ್ಯಕವಾಗಿ ಅವನ್ನ ಕೊಂದಾಕ್ಬಿಟ್ರು. ಸೊ ಇದು ಅದ್ರ ಬಗ್ಗೆ ಮಾತಾಡಲ್ಲ ಅವರು. ನಮಗೆ ಹಿಂದೂ ಮುಸ್ಲಿಂ ಅದು ಮುಖ್ಯ ಅಲ್ಲ, ಒಬ್ಬ ಮನುಷ್ಯ ಸತ್ತೋಗಿದ್ದಾನೆ, ಸತ್ತೋದಾಗ ಅದ್ರ ಬಗ್ಗೆ ಯಾಕಾಯಿತು ಏನಾಯಿತು ಅಂತ ತಿಳ್ಕೋಬೇಕು. ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ನಾವು ಹಿಡಿಯೋದಕ್ಕೆ ಪ್ರಯತ್ನ ಮಾಡಬೇಕು, ಅವ್ರನ್ನ ಹಿಡ್ದಾಕ್ಬೇಕು, ಅವ್ರಿಗೆ ಶಿಕ್ಷೆ ಆಗೋ ಥರ ಪ್ರಯತ್ನ ಮಾಡ್ಬೇಕು ನಾವು. ಅದು ನಮ್ಮ ಜವಾಬ್ದಾರಿ, ಅದನ್ನು ನಾವು ಮಾಡ್ತಾ ಇದೀವಿ. suhas ಶೆಟ್ಟಿಯಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥವ್ರನ್ನ ಒಂದೇ ದಿವಸದಲ್ಲಿ ನಮ್ಮ ಸರ್ಕಾರ ಹಿಡಿದಿದೆ.
suhas ಶೆಟ್ಟಿಯನ್ನು ಹುತಾತ್ಮನಂತೆ ಬಿಂಬಿಸಲು ಬಿಜೆಪಿಯವರು ಹೊರಟಿದ್ದಾರೆ. ಕರಾವಳಿಯಲ್ಲಿ ಎಷ್ಟು ಹೆಣ ಬೀಳುತ್ತೆ ಅಂತ ಬಿಜೆಪಿ ನಾಯಕರು ಕಾಯುತ್ತಿದ್ದರು ಎಂದು ದೂರಿದ್ದಾರೆ. suhas shetty ಕೊಲೆ ಪ್ರಕರಣದಲ್ಲಿ ಹಿಂದೂಪರ ಸಂಘಟನೆಗಳು ರಾಜಕೀಯ ಲಾಭ ಪಡೆಯುತ್ತಿವೆ ಎಂದು ಗಂಭೀರ ಆರೋಪ ಮಾಡಿದ್ರು. ಶಾಸಕ ಹರೀಶ್ ಪೂಂಜಾ ಅವರು ನನ್ನ ಮೇಲೆ ವೈಯಕ್ತಿಕ ಟೀಕೆ ಮಾಡಬಾರದು, ಅದು ಅವರ ಸಂಸ್ಕೃತಿ ತೋರಿಸುತ್ತದೆ. ಯಾರಾದರೂ ಹರೀಶ್ ಪೂಂಜಾ ಸಮುದಾಯದ ಬಗ್ಗೆ ಮಾತನಾಡಿದ್ರೆ ಸಾವಿರ ಜನರನ್ನು ಕಳಿಸಿ ಬೆಂಕಿ ಹಚ್ಚುತ್ತಿದ್ದರು ಎಂದು ಕಿಡಿಕಾರಿದ್ರು. ಹಿಂದೂಗಳು ಸತ್ತರೆ ಬಿಜೆಪಿಯವರು ಮುಂದೆ ಬರುತ್ತಾರೆ, ಮುಸ್ಲಿಮರು ಸತ್ತರೆ ಯಾರು ಮುಂದೆ ಬರುವುದಿಲ್ಲ ಎಂದು ಟೀಕಿಸಿದ ಗುಂಡೂರಾವ್, ನಾವು ಕೋಮು ರಾಷ್ಟ್ರ ಆಗಬಾರದು, ನಮಗೂ ಪಾಕಿಸ್ತಾನಕ್ಕೂ ವ್ಯತ್ಯಾಸ ಇರಲ್ಲ ಎಂದು ಬಿಜೆಪಿ ನಾಯಕರಿಗೆ ಬುದ್ಧಿವಾದ ಹೇಳಿದ್ದಾರೆ.
ಬಿಜೆಪಿಯವ್ರದ್ದು ಬೆಂಕಿ ಹಚ್ಚುವ ಕೆಲಸ. ಅವ್ರಿಗೆ ಅಂತ ಹೇಳಿದ್ರೆ ಈ ಇಂಥ ಒಂದು ಒಂದು ಹೆಣ ಬಿದ್ದರೆ ಸಾಕು ಕಾಯ್ತಾ ಇರ್ತಾರೆ, ಅದನ್ನ ಹೆಂಗೆ ಅದನ್ನು ಉಪಯೋಗಿಸ್ಕೋಬೇಕು ಅಂತ ಹಾ, ಯಾರಾದ್ರೂ ಮುಸ್ಲಿಂ ಸತ್ತರೆ ತಿರುಗೋ ನೋಡಲ್ಲ ಅವ್ರು, ಒಬ್ಬ ಕ್ರಿಶ್ಚಿಯನ್ ಸತ್ತರೆ ತಿರುಗೋ ನೋಡಲ್ಲ.
ರಾಜಕೀಯವಾಗಿ.
ಆದ್ರೆ ಯಾರಾದ್ರೂ ಹಿಂದೂ ಯಾರು ಸತ್ತೋಗ್ಬಿಟ್ರೆ, ಓ ಇದು ಏನಿದೆ, ಇದು ಯಾರು ಸಾಯಿಸಿದ್ರು, ಹಿಂದೂ ಹಿಂದೂನ ಸಾಯಿಸಿದ್ರೆ ತಿರುಗಿ ನೋಡಲ್ಲ. ಯಾರಾದ್ರೂ ಅಲ್ಪಸಂಖ್ಯಾತರು ಹಿಂದೂ ಸಾಯಿಸಿದ್ರೆ ಅವಾಗ ಅವ್ರು ಎಚ್ಚೆತ್ಕೊಂಡ್ಬಿಡ್ತಾರೆ, ಓ ಇದು ಕೋಮುವಾದ ನೋಡಿ, ಹೆಂಗ್ ಹಿಂದೂಗಳ ರಕ್ಷಣೆ ಇಲ್ಲ. ಇದು ನೋಡಿ, ಇದು ಇದು ಬಿಡಬೇಕು ಅವರು.
ಸಮಾಜ ಹಿತದೃಷ್ಟಿಯಿಂದ ಬಿಡಬೇಕು. ನಾವೆಲ್ಲರೂ ಒಂದೇನೆ, ನಾವೆಲ್ಲ ಈ ದೇಶದ ಪ್ರಜೆ. ಈಗ ನಾವು ಪಾಕಿಸ್ತಾನ ಯುದ್ಧ ಮಾಡಬೇಕು ಅಂತ ಹೋದಾಗ ನಾವೆಲ್ಲರೂ ಒಂದೇ ತಾನೇ, ಅದರಲ್ಲಿ ಬೇರ್ ಬೇರ್ಪಡೆ ಮಾಡೋಕ್ಕಾಗ್ತದ?
ಬೆಂಬಲ ಕೊಡಿ.
ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲ ನಾವು ಒಂದಾಗಿದ್ದೀವಿ. ಎಲ್ಲರೂ ಎಲ್ಲರೂ ನಿಂತ್ಕೊಂಡ್ರು. ಸೊ ಆ ಪಾಕಿಸ್ತಾನಗೂ ನಮಗೂ ಏನು ವ್ಯತ್ಯಾಸ? ಪಾಕಿಸ್ತಾನ ಒಂದು ಕೋಮುವಾದ ರಾಷ್ಟ್ರ, ನಾವಲ್ಲ.
suhas shetty ಕೊಲೆ ಪ್ರಕರಣದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರ ನಡುವೆ ರಾಜಕೀಯ ಜಟಾಪಟಿ ಜೋರಾಗಿದೆ. ಕರಾವಳಿ ಭಾಗ ಸೇರಿದಂತೆ ಎಲ್ಲೂ ಕೂಡ ಕೊಲೆಗಳಾಗಬಾರದು, ಇದರಲ್ಲಿ ಯಾವುದೇ ರಾಜಕೀಯ ಸಲ್ಲದು ಎಂಬುದೇ ಜನರ ಆಶಯವಾಗಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.